ಗಂಡನಿಂದ ದೂರವಾಗಿದ್ದ ಹೆಣ್ಣು ಮಗಳು ಎರಡನೇ ಮದುವೆಗಾಗಿ ಹುಡುಗನ ಹುಡುಕಾಟದಲ್ಲಿದ್ದು, ಈ ವೇಳೆ ಮ್ಯಾಟ್ರಿಮೋನಿಯಲ್ಲಿ ಪರಿಚಯವಾದ ಕಿಲಾಡಿಯೊಬ್ಬ ಫಾರಿನ್ ಕತೆ ಕಟ್ಟಿ ಲಕ್ಷ ಲಕ್ಷ ನಾಮ ಹಾಕಿದ್ದಾನೆ.
ಇಳಕಲ್ ಆಂಟಿಗೂ ನೈಜೀರಿಯಾ ಮ್ಯಾನ್ಗೂ ಲವ್. ಮ್ಯಾಟ್ರಿಮೋನಿ ಮಾಮ ಹಾಕಿದ್ದ ಪಂಗನಾಮ. ಎಲ್ದಿಯ ಇಳಕಲ್, ಎಲ್ದಿಯ ನೈಜೀರಿಯಾ, ಅಲ್ಲಿಂದಿಲ್ಲಿಗೆ ಸಂಬಂಧ ಬೆಸೆಯೋದು ಅಂದ್ರೆ ಏನ್ ಹೇಳಬೇಕು ಹೇಳಿ? ಈ ಸೋಷಿಯಲ್ ಮೀಡಿಯಾ ಯುಗದಲ್ಲಿ ಯಾರ್ಯಾರನ್ನ ಬೇಕಾದ್ರೂ ಮೆಚ್ಕೊಳ್ಬೋದು, ಯಾರ್ಯಾರ ಜೊತೆಗಾದ್ರೂ ಸಂಬಂಧ ಹೊಸದುಕೊಳ್ಬೋದು. ಇವರದ್ದು ಕೂಡ ಇಂಥದ್ದೇ ಕಥೆ. ಇಳಕಲ್ ಆಂಟಿಗೂ ನೈಜೀರಿಯಾ ಅಂಕಲ್ಗೂ ಮ್ಯಾಟ್ರಿಮೋನಿಯಲ್ಲೇ ಸಂಬಂಧ ಬೆಸೆದುಕೊಂಡಿತ್ತು. ಗಂಡ ಬಿಟ್ಟವಳಿಗೆ ಜೀವನ ಕೊಡ್ತೀನಿ ಅಂತ ಮಾತಲ್ಲೇ ಹೊಸಿಗೆ ಶಾಸ್ತ್ರ ಶುರು ಮಾಡಿದವ ಲಕ್ಷ ಲಕ್ಷ ಎತ್ಕೊಂಡು ಎಸ್ಕೇಪ್ ಆಗಿದ್ದ. ಇವನ ಅಂದಕ್ಕೂ ಇವನ ಚಂದಕ್ಕೂ ಏನ್ ಹೇಳಬೇಕು ಒಂದೂ ಗೊತ್ತಾಗ್ತಿಲ್ಲ. ಇವನಲ್ಲಿ ಅದೇನಂದ ಚಂದ ನೋಡಿ ಇಷ್ಟಪಟ್ಟಿದ್ಲು ಆ ಭಗವಂತನೇ ಬಲ್ಲ. ಅಡಿಯಿಂದ ಮುಡಿವರೆಗೂ ಸುರಸುಂದರಾಂಗ ಬಿಡಿ. ಇವನ ಹೆಸರು ಅಲಿವರ್ ಒಗುವೋ ಒಕಿಚಿಕು ಅಂತ, ನೈಜೀರಿಯಾ ಮೂಲದವನು. ಈ ಹೆಣ್ಣು ಮಗಳು Baglakote ಯ ಇಳಕಲ್ ಮೂಲದವಳು. ಒಂದು ಮದುವೆಯಾಗಿ ಗಂಡನಿಂದ ದೂರ ಆಗಿದ್ದವಳು ಇನ್ನೊಂದು ಮದುವೆಗಾಗಿ ವರನನ್ನ ನೋಡ್ತಿದ್ಲು. ಹೀಗಾಗಿಯೇ ಮ್ಯಾಟ್ರಿಮೋನಿಯಲ್ಲಿ ತನ್ನ ಡೀಟೇಲ್ಸ್ ಹಾಕೊಂಡಿದ್ಲು. ಇದು ಈ ಸ್ಫುರದ್ರೂಪಿ ಚಲುವನ ಕಣ್ಣಿಗೆ ಬೀಳ್ತಿದ್ದಂತೆ ಗೋಲಿ ಹೊಡೆಯೋದಕ್ಕೆ ಶುರು ಮಾಡಿದ್ದಾನೆ. ಆನ್ಲೈನ್ನಲ್ಲೇ ಮದುವೆ ಮಾತುಕತೆ ಮುಗಿಸಿದವ ಇನ್ನೇನು ತಾಳಿ ಕಟ್ಟೋದಂದೇ ಬಾಕಿ ಅನ್ನೋ ಲೆವೆಲ್ಗೆ ನಂಬಿಸಿದ್ದ. ಅದರಲ್ಲೂ ತನ್ನೂರು ನೈಜೀರಿಯಾ ಅನ್ನೋದನ್ನ ಮುಚ್ಚಿಟ್ಟಿದ್ದ ಒಕಿಚುಕು. ತಾನಿರೋದು ಲಂಡನ್ನಲ್ಲಿ, ನನ್ನ ಹೆಸರು ಅಮಿತ್ ಅಂತ ಹಗಲೊತ್ತಲ್ಲದೆ ನಕ್ಷತ್ರ ತೋರಿಸಿದ್ದ. ಕೊನೆಗೊಂದು ದಿನ ಲಂಡನ್ನಿಂದ ಬರೋವಾಗ ಕೋಟಿ ಯು ಎಸ್ ಡಾಲರ್ ತಂದಿದ್ದೇನೆ, ಆದ್ರೆ ದೆಹಲಿಯ ಕಸ್ಟಮ್ಸ್ ಆಫೀಸ್ನಲ್ಲಿ ಸೀಸ್ ಮಾಡಿದ್ದಾರೆ, ಅದನ್ನ ಬಿಡಿಸಿಕೊಳ್ಳೋದಕ್ಕೆ ಇಂಡಿಯನ್ ಕರೆನ್ಸಿ ಬೇಕು ಅಂತ ಹಸಿ ಹಸಿ ಕತೆ ಹೇಳಿದ್ದ. ಇದನ್ನ ನಂಬ್ಕೊಂಡವಳು ಹೇಗೂ ಮದುವೆ ಆಗೋ ಹುಡುಗ ಅಂತ ಬರೋಬ್ಬರಿ ಐದು ಲಕ್ಷದ ಐವತ್ತೈದು ಸಾವಿರ ಹಣ ಹಾಕಿದ್ಲಂತೆ.
ನಾನೀಗ ಇಂಡಿಯಾಕ್ಕೆ ಬರ್ತಾ ಇದ್ದೀನಿ. ಇಂಡಿಯಾಕ್ಕೆ ಬ ಅವರು ಎಲ್ಲ ಫೋಟೋ ಹಾಕ್ತಾರೆ ಫ್ಲೈಟಲ್ಲಿ, ಈಗ ಟಿಕೆಟ್ ಫೋಟೋ ಹಾಕ್ತಾರೆ, ಫ್ಲೈಟಲ್ಲಿ ಬೋರ್ಡಿಂಗ್ ಆಗುವಾಗ ಫೋಟೋ ಹಾಕ್ತಾರೆ. ಅದೇ ನಂತರ ಟ್ವೆಂಟಿ ಟ್ವೆಂಟಿ ಫೋರ್ ಅವರ್ಸ್ ನಂತರ, ತರ್ಟಿ ಸಿಕ್ಸ್ ಅವರ್ಸ್ ನಂತರ ಈಗ ನಾನು ಏರ್ಪೋರ್ಟ್ಗೆ ಬಂದಿದ್ದೀನಿ. ಬಟ್ ಏನಾಗ್ತಾ ಇದೆ, ಈಗ ನನಗೆ ಕಸ್ಟಮ್ಸ್ ಅವರು ಹಿಡಿದಿದ್ದಾರೆ, ನನ್ನ ಹತ್ರ ಇಷ್ಟು ಅಮೌಂಟ್ ಇದೆ, ನಾನು ಹೊರಗಡೆ ಬರಬೇಕು ಅಂದರೆ ದಯವಿಟ್ಟು ಇಮಿಡಿಯೇಟ್ಲಿ ನೀವು ಇಷ್ಟು ಅಮೌಂಟ್ ನನ್ನ ಅಕೌಂಟ್ ಇರೋ ಅಕೌಂಟ್ಗೆ ಹಾಕಲೇಬೇಕು. ಈ ಕೇಸಲ್ಲಿ ಅಂತ ನಂಬಿಸಿ ಐವತ್ತು ಫಿಫ್ಟಿ ಫೈವ್ ಲ್ಯಾಕ್ ಫಿಫ್ಟಿ ಥೌಸಂಡ್ ಐದು ಲಕ್ಷ ಐವತ್ತು ಸಾವಿರ ಒಂದು ಅಕೌಂಟ್ಗೆ ಹಾಕ್ಸಿದ್ದಾರೆ.
ಯಾವಾಗ ಲಕ್ಷ ಲಕ್ಷ ಹಣ ಬಂತು, ಸುರಸುಂದರಾಂಗ ಎಸ್ಕೇಪ್ ಆಗಿದ್ದ. ಕಾಲು ಮೆಸೇಜ್ ಬಂದಾಗ್ತಿದ್ದಂತೆ ಆಂಟಿಗೆ ಮೋಸ ಹೋದೆ ಅನ್ನೋದು ಗೊತ್ತಾಗಿತ್ತು. ಹೀಗಾಗಿ ಸೀದಾ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ಲು. ಒಂದು ವರ್ಷದಿಂದ ಒಕಿಚಿಕು ಹಿಂದೆ ಬಿದ್ದಿದ್ದ ಪೊಲೀಸರು ಈಗ ಮುಂಬೈನಲ್ಲಿ ತಲೆ ಮರೆಸ್ಕೊಂಡಿದ್ದವನನ್ನ ಲಾಕ್ ಮಾಡಿದ್ದಾರೆ. ಒಟ್ನಲ್ಲಿ ಆನ್ಲೈನ್ ಯುಗ ಅಂತ ಕಂಡ ಕಂಡವರನ್ನ ನಂಬೋದಕ್ಕೂ ಮೊದಲು ಇನ್ನಾದ್ರೂ ಎಚ್ಚರಿಕೆಯಿಂದಿರಿ. Manjunath Talava, news eighteen, Baglakote.